Om shanti. ಆತ್ಮನ ಏಳು ಮೂಲ ಗುಣಗಳು. ಆರನೇದು ಶಕ್ತಿಗಳು. ಆತ್ಮನಲ್ಲಿ ಆಧ್ಯಾತ್ಮಿಕ ಶಕ್ತಿಗಳಿವೆ. ಅವುಗಳ ಉಪಯೋಗ ನಾವು ಜೀವನದಲ್ಲಿ ಅನೇಕ ಪರಿಸ್ಥಿತಿಗಳಲ್ಲಿ ಮಾಡುತ್ತೇವೆ. ಆತ್ಮನಲ್ಲಿ ಆಂತರಿಕವಾಗಿ ಎಂಟು ಅಷ್ಟಶಕ್ತಿಗಳು ಅಡಗಿವೆ. ಸಮಾವೇಶಗೊಳಿಸುವ ಶಕ್ತಿ, ಸಹನೆ ಶಕ್ತಿ, ಸಂಕುಚಿತಗೊಳಿಸುವ ಶಕ್ತಿ, ಧೈರ್ಯ ಶಕ್ತಿ, ನ್ಯಾಯ ಮಾಡುವ ಶಕ್ತಿ, ಸಹಯೋಗ ಮಾಡುವ ಶಕ್ತಿ, ವಾಪಸ್ಸು ಪಡೆಯುವ ಶಕ್ತಿ. ಯಾವಾಗ ಈ ಶಕ್ತಿ ಪ್ರಾಪ್ತಿಯಾಗುವುದು ಆವಾಗ ಉಪಯೋಗಿಸಬಹುದು. ಯಾವಾಗ ವಿಲೀನ ಅಂದರೆ ನಾಶವಾಗುತ್ತದೆ ಆವಾಗ ಅವುಗಳ ಉಪಯೋಗ ಮಾಡಲು ಸಾಧ್ಯವಾಗುವುದಿಲ್ಲ. ರಾಜಯೋಗ ಈ ಪ್ರಕ್ರಿಯೆಯಿಂದ ಇದರ ಮೂಲಕ ಈ ಶಕ್ತಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಅನುಭವ ಮಾಡಲು ಸಾಧ್ಯವಾಗುವುದು. ಏಳನೇದು ಜ್ಞಾನ. ಸತ್ಯ ಜ್ಞಾನ ಎಲ್ಲ ಸದ್ಗುಣಗಳ ಸ್ತೋತ್ರ ಆಗಿದೆ. ಇದರ ಅರ್ಥವಾಗಿದೆ ಸೃಷ್ಟಿ ಹಾಗೂ ಸೃಷ್ಟಿಯ ರಚಯಿತ ಸರ್ವಶಕ್ತಿಮಾನ್ ಪರಮಾತ್ಮನ ತಿಳಿದುಕೊಳ್ಳುವುದು. ಆಧ್ಯಾತ್ಮಿಕ ಜ್ಞಾನದ ಸ್ತೋತ್ರ ಕೇವಲ ಒಬ್ಬರೇ ಆಗಿದ್ದಾರೆ, ಜ್ಞಾನಸಾಗರ ಪರಮಾತ್ಮ. ಈ ಜ್ಞಾನದಿಂದಲೇ ಎಲ್ಲವನ್ನು ಪಡೆದುಕೊಳ್ಳಬಹುದು. ಜ್ಞಾನವೇ ಸ್ತೋತ್ರವಾಗಿದೆ. ನಮ್ಮ ಮೂಲ ಗುಣಗಳನ್ನು ಪ್ರಕಟ ಮಾಡಲು ಜ್ಞಾನವೇ ಸ್ತೋತ್ರ ಆಗಿದೆ. ನಮ್ಮನ್ನು ನಾವು ಯಾರು ಎಂದು ನಮ್ಮ ಅಸ್ತಿತ್ವದ ಸತ್ಯತೆ ತಿಳಿಯುವುದು, ರಚಯಿತ ಹಾಗೂ ಅವನ ರಚನೆ ಅಂದರೆ ಈಶ್ವರ ಹಾಗೂ ಸೃಷ್ಟಿ ಚಕ್ರವನ್ನು ತಿಳಿಯುವುದು ಆಧ್ಯಾತ್ಮಿಕ ಜ್ಞಾನ ಎಂದು ಕರೆಯುತ್ತೇವೆ. ರಚನೆಯ ಬಗ್ಗೆ ಸತ್ಯತೆ ಯಾರು ತಿಳಿಸಲು ಸಾಧ್ಯ? ನಿಶ್ಚಿತ ರೂಪದಿಂದ ರಚಯಿತನೇ ಹೇಳಬೇಕು ತಾನೆ. ಏಕೆಂದರೆ ರಚಯಿತನ ಹೊರತು ಯಾರಿಗೂ ರಚನೆ ಬಗ್ಗೆ ಗೊತ್ತಿಲ್ಲ. ಆಧ್ಯಾತ್ಮಿಕ ಜ್ಞಾನದ ಸ್ತೋತ್ರ ಜ್ಞಾನ ಮುರಳಿ ಆಗಿದೆ. ಆತ್ಮ ಎಷ್ಟು ಜ್ಞಾನದಿಂದ ಭರ್ಪೂರಾಗುವುದು ಅಷ್ಟೇ ನಿರ್ವಿಕಾರಿ, ಶುದ್ಧ ಮತ್ತು ಶಕ್ತಿಶಾಲಿ ಆಗುವುದು. ಪರಮಾತ್ಮ ಗುಣಸಾಗರ, ಗುಣೇಶ್ವರ, ಗುಣಭಂಡಾರಿಯಾಗಿದ್ದಾರೆ. ಆತ್ಮನು ಸಹ ಈಗ ಪರಮಾತ್ಮನ ಸಮಾನ ಗುಣಧಾರಿಯಾಗಬೇಕಾಗಿದೆ. ಅದು ರಾಜಯೋಗ ಅಭ್ಯಾಸದಿಂದ ಆಗಲು ಸಾಧ್ಯ.
ಪರಮಾತ್ಮ ಶಕ್ತಿ ಸಾಗರ, ಗುಣಸಾಗರ, ಜ್ಞಾನಸಾಗರ, ಸರ್ವಜ್ಞ, ಶಾಂತಿಯ ಸಾಗರ ಆಗಿದ್ದಾರೆ. ಆತ್ಮಗಳು ಶಾಂತ ಸ್ವರೂಪರು ಆಗಬೇಕು. ಪರಮಾತ್ಮ ಪ್ರೇಮ ಸಾಗರ ಆಗಿದ್ದಾರೆ. ನಾವು ಆತ್ಮರುಗಳು ರಾಜಯೋಗದಿಂದ ಪ್ರೇಮ ಸ್ವರೂಪಿ ಆಗುತ್ತೇವೆ. ಪರಮಾತ್ಮನು ಪವಿತ್ರ ಸಾಗರ ಹಾಗೂ ಪರಮಾತ್ಮ ಶಕ್ತಿಯ ಸಾಗರ. ನಾವು ಮನುಷ್ಯಾತ್ಮರು ಪವಿತ್ರ ಸ್ವರೂಪ ಆಗಬೇಕು, ಶಕ್ತಿ ಸ್ವರೂಪ ಆಗಬೇಕು. ಪರಮಾತ್ಮ ಜ್ಞಾನ ಸ್ವರೂಪ, ಪರಮಾತ್ಮ ಸುಖದ ಸಾಗರ. ನಾವು ಆತ್ಮಗಳು ಈಗ ಸುಖ ಸ್ವರೂಪಿ ಅಭ್ಯಾಸ ಮಾಡಬೇಕು. ಪರಮಾತ್ಮ ದಯಾಸಾಗರ, ದಯಾಸ್ವರೂಪಿ, ಕರುಣಾಸಾಗರ. ನಾವು ಆತ್ಮರುಗಳು ಈಗ ರಾಜಯೋಗದಿಂದ ಕರುಣಾ ಸ್ವರೂಪ, ದಯಾ ಸ್ವರೂಪ ಆಗಬೇಕು. ಪರಮಾತ್ಮ ಸತ್ಚಿತ್ ಆನಂದ ಸ್ವರೂಪ. ನಾವು ಆತ್ಮರುಗಳು ಈಗ ಆನಂದ ಸ್ವರೂಪಿ ಆಗಬೇಕು. ಪರಮಾತ್ಮ ಕ್ಷಮಾಸಾಗರ. ನಾವು ಆತ್ಮರುಗಳು ಈಗ ಕ್ಷಮಾ ಸ್ವರೂಪಿ ಆಗಬೇಕು. ರಾಜಯೋಗದಿಂದ ಜ್ಞಾನ ಚಕ್ಷು, ದಿವ್ಯ ಬುದ್ಧಿ ಉಂಟಾಗುವುದು. ಅದರಿಂದ ದಿವ್ಯ ಶಕ್ತಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ರಾಜಯೋಗ ಅಭ್ಯಾಸದಲ್ಲಿ ಬುದ್ಧಿಯಿಂದ ದೇಹ, ದೇಹದ ಸಂಬಂಧ, ಸಂಪೂರ್ಣ ಜಗತ್ತನ್ನು ಮರೆತು ಆತ್ಮನ ಸತ್ಯ ಸ್ವರೂಪದಲ್ಲಿ ಸ್ಥಿತರಾಗಬೇಕು. ಮುಕ್ತಿ, ಜೀವನ್ಮುಕ್ತಿ, ನಿರ್ವಿಕಾರಿ, ನಿರಹಂಕಾರಿ, ನಿರಾಕಾರಿಯಾಗಿ ಆಗೋಣ. Om shanti.